ನನಗೂ ಕವಿಯಾಗುವ ಆಸೆ. ಏನು ಮಾಡಲಿ ನನ್ನೊಳಗಿಲ್ಲ ಕಲ್ಪನೆಗೂ ಮೀರಿದ ಭಾಷೆ, ನಾನಿನ್ನೂ ತೊದಲು ನುಡಿಯ ಕೂಸೆ. ನನಗೂ ಕವಿಯಾಗುವ ಆಸೆ, ಏನು ಮಾಡಲಿ ನನ್ನಲ್ಲಿಲ್ಲ ವರ್ಣನೆಗೆ ನಿಲುಕದ ಪದಮಾಲೆ, ನಾನಿನ್ನೂ ಸ್ವರ ಕಲಿಯದ ಬಾಲೆ. ಆದರೂ ನನಗೆ ಕವಿಯಾಗುವ ಬಯಕೆ, ಬೇಕಿದೆ ವಿಷಯವಸ್ತುವಿನ ಆಯ್ಕೆ, ಪ್ರಾಸದ ಆದಿ ಅಂತ್ಯದ ಬಳಕೆ. ನನಗಿಲ್ಲದಿದ್ದರೂ ಭಾಷೆಯ ಮೇಲಿನ ಹಿಡಿತ, ಹೃದಯದಲ್ಲಿ ಹೊಸ ಭಾವನೆಗಳ ಮಿಡಿತ, ಚಂದದ ಪದಗಳಿಂದ ಅಂದಗೊಳಿಸುವ ತುಡಿತ. ನನಗೂ ಕವಿಯಾಗುವ ಆಸೆ. ಬರೆಯಲೇನು ಒಂದು ಕವನ, ವರ್ಣಿಸಲೇನು ಸೃಷ್ಟಿಯ ಸೊಬಗನ್ನ, ಆಗ ತಾನೇ ಸಾರ್ಥಕ ಈ ಜೀವನ. ವಿಡಿಯೋ ನೋಡಿದ ನಿಮಗೆಲ್ಲ ನನ್ನ ನಮನ.